ನಿಮ್ಮ ಸಮಾಜದ ಈ ಮುರುಳಿಗೆ ಕರೆದು ಕೇಳಿದೆ, ಇಲ್ಲೇ ಇದ್ದಾರೆ, ಸತ್ಯವಾಗಿ ಹೇಳಿ, ನಿಮ್ಮ ಶ್ರೀಮತಿಯವರನ್ನ ನಿಲ್ಲಿಸಿ ನಾನು ನಿಮ್ಮ ಬೆಂಬಲವಾಗಿ ನಿಂತಿರ್ತೀನಿ, ನಿಮ್ಗೆ ಬಿಜೆಪಿ ಟಿಕೆಟ್ ಕೊಡಿಸ್ತೀನಿ ಅನ್ನುವಂಥ ಮಾತನ್ನ ಮುರಳಿಗೆ ಹೇಳಿದೆ. ಹೌದಾ ಅಲ್ವಾ ಅಂತ ಹೇಳಿ.
ಹೌದು, ಸಾಹೇಬರು ನಮಗೆ ಫಸ್ಟ್ ಅವಕಾಶ ಕೊಟ್ಟರು. ಆ ಅವಕಾಶದಲ್ಲಿ ನಾವೇ ಬೇಡ ಅಂತ ಬಿಟ್ಟು ಹ್ಮ್? ಅದಕ್ಕೆ ತುಂಬಾ ಸಹಕಾರವನ್ನು ಕೊಟ್ಟಿದ್ದಾರೆ.
ಅದೊಂದು ರಾಜೇಶ್ಗೆ, ನಮ್ಮ ಗೋವುಗೆ ಅವ್ರನ್ನ ಶ್ರೀಮತಿಯವ್ರು ನಿಲ್ಲಿಸಿ ಅಂತ ಹೇಳಿದೆ.
ಈ ಮಾತು ನಿಜ, ಬಟ್ ನಮಗೆ ಸಂದರ್ಭ ಇರಲಿಲ್ಲ, ಅದಕ್ಕೋಸ್ಕರ ನಾವು ಬೇರೆ ಅವಕಾಶ ಕೊಟ್ಟಿದ್ವಿ.
ನಮ್ಮ ರಾಜೇಶ್ ಕೇಳಿದೆ, ರಾಜೇಶ್ ಕೇಳಿದೆ ನಿಲ್ಲಿಸಿ ಅಂತ, ಅವಕಾಶ ಕೊಟ್ಟರೆ ನಮ್ಮ ಸಮಾಜಕ್ಕೆ ಅಂತ ಹೇಳಿರಲ್ಲ, ಅದಕ್ಕೆ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ರವೀಂದ್ರ ಅವರು ಅವಕಾಶ ಕೊಟ್ಟಿದ್ದು, ಆದರೆ ನಾವು ಉಪಯೋಗಿಸ್ಕೊಳ್ಳಿಲ್ಲ. ಯಾವ ಕಾರಣಾಂತರದಿಂದ ನಾವು ಮಾಡ್ಕೊ ಇದು ಉಪಯೋಗಿಸ್ಕೊಳಕ್ಕಾಗಿಲ್ಲ.
ಸರ್, ಈಗ B M P B B M P ಹೋಯ್ತು, ಗ್ರೇಟರ್ ಬ್ಯಾಂಗ್ಳೂರ್ ಬರ್ತಾ ಇದೆ, ವಾರ್ಡ್ ವಿಂಗಡಣೆ ಆಗ್ತಾ ಇದೆ. ಆವಾಗ ಕ್ಯಾಟಗರಿ ಹಾಕ್ಸೋದ್ರಿಂದ ಹಿಡಿದು ವಾರ್ಡ್ ವಿಂಗಡಣೆ ಟೈಮ್ನಲ್ಲೂ ಕೂಡ ತಾವು ಕೂಡ ಅಬ್ಸರ್ವೇಷನ್ ಇಟ್ಟಿರ್ತೀರಾ. ಈ ಸತಿ ನಮ್ಮ ವಿಜಯನಗರ ಜೆಂಟ್ಸ್ ಹಾಕ್ಬೇಕು, ಟು ಎ ಕ್ಯಾಟಗರಿನೇ ಹಾಕ್ಬೇಕು, ಅದ್ರ ಬಗ್ಗೆನೂ ಕೂಡ ತಾವು ಗಮನ ಹರಿಸಿ.
ಅಲ್ಲ, ನಾನು ಬಿಜೆಪಿಯಿಂದ ವಿಜಯನಗರದಲ್ಲಿ ನಿಮ್ಮ ಸಮಾಜದವರೊಬ್ಬರನ್ನ ಕಾರ್ಪೊರೇಟರ್ ಮಾಡಕ್ ರೆಡಿ ಇದ್ದೀನಿ. ಅದೇ ರೀತಿ ನೀವು ಕಾಂಗ್ರೆಸ್ನಿಂದ ನಿಮ್ಮ ಸಮಾಜದಿಂದ ಒಬ್ಬರನ್ನ ಕಾರ್ಪೊರೇಟರ್ ಮಾಡಕ್ ರೆಡಿ ಇರಬೇಕು, ಇದು ಆಗ್ಬೇಕು. ನೋಡಿ, ನಮ್ಮ ಅಂಬೇಡ್ಕರ್ ಲೇಔಟ್ ಅಂತ ಇತ್ತು, ಅಂಬಾಭವಾನಿ ದೇವಸ್ಥಾನ ಕಟ್ಟಕ್ಕೆ ನಾನು ನಿಂತ್ಕೊಂಡು ಬೆಂಬಲವಾಗಿ ನಿಂತದ್ದೋ ಇಲ್ವೋ, ಜೊತೆಗೆ ಅಲ್ಲಿ ಒಂದು ಆರ್ಚ್ ಮಾಡಬೇಕಾಗಿತ್ತು. ನಾನು ಕಾರ್ಪೊರೇಟರ್ ಇದ್ದಾಗ ಆ ಬಡಾವಣೆಗೆ, ಟೆಲಿಕಾಂ ಬಡಾವಣೆಗೆ, ಅಂಬೇಡ್ಕರ್ ಬಡಾವಣೆಗೆ ಆ ಒಂದು ಅಂಬಾಭವಾನಿ ನಗರ ಅಂತೇಳಿ ನಾಮಕರಣ ಮಾಡಿಸ್ದೆ. ಜೀವನೂ ಆಗಿದೆ, ಅದನ್ನ ಮಾಡಿಸ್ಕೊಟ್ಟ ಇಲ್ಲ ಚಿರಂಜೀವಿ ಅವ್ರಿಗೆ ಕೇಳಿ. ಇಷ್ಟು ಮಾಡಿದ್ದೀನಿ. ಮತ್ತೆ ಅಲ್ಲಿ ಆರ್ಚ್ ಮಾಡಕ್ಕಿದ್ದೆ, ಆದ್ರೆ ಯಾರು ತಡೆ ಹೊಟ್ಟಿದ್ರು ಅಂತನೂ ಗೊತ್ತಿದೆ ಎಲ್ಲ, ಅದು ಬೇಡ. ಇಷ್ಟು ನನ್ನ ಕೆಲಸ ಮಾಡಿದ್ದೀನಿ. ನಮ್ಮ ಇದು ವಾಗ್ವಾದ ಮಾಡಕ್ ಬಂದಿಲ್ಲ. ಚರ್ಚೆಗೆ ಬಂದಾಗ ನಾವು ಸುಮ್ ಸುಮ್ಮನೆ ತಪ್ಪನ್ನ ಒತ್ಕೊಳಕ್ ನಾವು ರೆಡಿ ಇಲ್ಲ. ನಾವು ಪ್ರಾಮಾಣಿಕವಾಗಿ ಈ ಸಮಾಜದ ಪರವಾಗಿದ್ದೀವಿ.
ಬೋಲೋ ಶಾಸ್ತ್ರಾರ್ಜುನ್ ಮಹಾರಾಜ್ ಕೆ, ರವೀಂದ್ರ ಅವ್ರಿಗೆ ಜಯವಾಗ್ಲಿ.
ಧನ್ಯವಾದ ಸರ್. ನಾವೇನು ಮಾತು ಕೊಟ್ಟಿದ್ದೀರಾ, ಚುನಾವಣೆ ಬರೋಕ್ಕೆ ನಾವು.